ನಂಜನಗೂಡಿನ ಕಪಿಲಾ ನದಿಯ ತಗ್ಗು ಪ್ರದೇಶಗಳಿಗೆ ಶಾಶ್ವತ ಪರಿಹಾರಕ್ಕೆ ಚಿಂತನೆ. ನಿರಂತರವಾಗಿ ಸುರಿಯುತ್ತಿರುವ ಜಿಟಿ ಮಳೆ, ಕಪಿಲಾ ನದಿಯಲ್ಲಿ ಪ್ರವಾಹದ ಮುನ್ಸೂಚನೆ ಕಂಡುಬಂದಲ್ಲಿ ಹೈ ಅಲರ್ಟ್. ಕಪಿಲಾ ನದಿಯ ಪ್ರವಾಹ ಕಂಡು ಬಂದರೆ ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದೇವೆ, ಸಭೆಗಳನ್ನು ನಡೆಸಿದ್ದೇವೆ. ಕಳೆದ ವರ್ಷ ರಾಜ್ಯದಲ್ಲಿ ಕಂಡುಬಂದ ಪ್ರವಾಹದ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ನಂಜನಗೂಡು ಮತ್ತು ವರುಣ ವಿಧಾನಸಭಾ ಕ್ಷೇತ್ರಗಳ ತಗ್ಗು ಪ್ರದೇಶಗಳಿಗೆ ಶಾಶ್ವತ ಪರಿಹಾರ ಕಲ್ಪಿಸಿಕೊಡುವ ಸಲುವಾಗಿ ಎಲ್ಲ ರೀತಿಯ ತಯಾರಿ ನಡೆಸಲಾಗಿದೆ. ಈಗಾಗಲೇ ನಂಜನಗೂಡು ತಾಲೂಕು ಆಡಳಿತದ ವತಿಯಿಂದ ಸುಸಜ್ಜಿತವಾದ ನಿವೇಶನಗಳನ್ನು ಗುರುತಿಸಲಾಗಿದೆ. ಮೈಸೂರು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರದ ಮಟ್ಟದಲ್ಲಿ ಪತ್ರ ವ್ಯವಹಾರ ನಡೆಸಲಾಗಿದೆ. ಕಳೆದ ವರ್ಷ ಏನು ತಗ್ಗು ಪ್ರದೇಶದ ನಿರಾಶ್ರಿತರಿಗೆ ಶಾಶ್ವತ ಪರಿಹಾರದ ಭರವಸೆ ನೀಡಿದ್ದೇವೋ ಅದರಂತೆ ನಡೆದುಕೊಳ್ಳುತ್ತೇವೆ ಎಂದು ನಂಜನಗೂಡಿನ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಶಾಸಕರ ಭವನದಲ್ಲಿ ಶಾಸಕ ದರ್ಶನ್ ಧ್ರುವ ನಾರಾಯಣ್ ಮಾಧ್ಯಮದವರ ಜೊತೆ ಮಾತನಾಡಿ ಮಾಹಿತಿ ತಿಳಿಸಿದರು. ಈಗಾಗಲೇ ಮೈಸೂರು ಭಾಗದಲ್ಲಿಯೇ ನಿರಂತರವಾಗಿ ಕಳೆದ ಒಂದು ವಾರಗಳಿಂದ ಜಿಟಿಜಿಟಿ ಮಳೆ ಸುರಿಯತೊಡಗುತ್ತಿದೆ. ತಹಶೀಲ್ದಾರ್ ಸೇರಿದಂತೆ ತಾಲೂಕು ಮಟ್ಟದ ವಿವಿಧ ಅಧಿಕಾರಿಗಳಿಗೆ ಜಾಗೃತರಾಗಲು ತಿಳಿಸಲಾಗಿದೆ. ನಂಜನಗೂಡಿನ ಕಪಿಲಾ ನದಿಯಲ್ಲಿ ಯಾವುದೇ ಪ್ರವಾಹದ ಮುನ್ಸೂಚನೆ ಕಂಡುಬಂದಿಲ್ಲ. ಈಗಾಗಲೇ ಪ್ರವಾಹಕ್ಕೆ ಸಂಬಂಧಪಟ್ಟಂತೆ ತಾಲೂಕು ಆಡಳಿತದ ವತಿಯಿಂದ ಎಲ್ಲ ರೀತಿಯ ಸಿದ್ಧತಾ ಕಾರ್ಯಗಳನ್ನು ಕೈಗೊಂಡಿದ್ದೇವೆ. ನಗರಸಭೆಯ ಅಧ್ಯಕ್ಷರು ಮತ್ತು ಆಯುಕ್ತರಿಂದ ನಗರ ವ್ಯಾಪ್ತಿಯಲ್ಲಿ ಈಗಾಗಲೇ ಸಭೆ ನಡೆಸಿ ತಗ್ಗು ಪ್ರದೇಶಗಳನ್ನು ವೀಕ್ಷಣೆ ಮಾಡಿ ಪಟ್ಟಿ ಮಾಡಲಾಗಿದೆ. ಹುಲ್ಲಹಳ್ಳಿ ಸೇರಿದಂತೆ ತಾಲೂಕಿನ ತಗ್ಗು ಪ್ರದೇಶದ ವಾಸಿಗಳು ಹೆದರುವ ಅವಶ್ಯಕತೆ ಇಲ್ಲ. ನಿಮ್ಮ ಜೊತೆ ನಾವಿದ್ದೇವೆ, ನಿಮ್ಮ ಸುರಕ್ಷತೆಗೆ ನಾವು ಬದ್ಧರಾಗಿದ್ದೇವೆ ಎಂದು ಶಾಸಕ ದರ್ಶನ್ ಧ್ರುವ ನಾರಾಯಣ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ತಹಶೀಲ್ದಾರ್ ಶಿವಕುಮಾರ್ ಕಸೂರು, ಇಒ ಜೆರಾಲ್ಡ್ ರಾಜೇಶ್, ಆಪ್ತ ಕಾರ್ಯದರ್ಶಿ ಮಹೇಶ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರು, ಮುಖಂಡರು ಹಾಜರಿದ್ದರು. ವರದಿ ಜಯಶಂಕರ್, ನಂಜನಗೂಡು.
ಇದ್ರದ್ದಲ್ಲ ಸರ್.
ಲೋ ಲೈಯಿಂಗ್ ಏರಿಯಾಸ್ ರೀ, ಲೋ ಲೈಯಿಂಗ್ ಏರಿಯಾಸ್ ಅದು ಕೂಡ ಆಲ್ಮೋಸ್ಟ್ ಫೈನಲೈಸ್ ಆಗ್ತಾ ಇದೆ.
ಹಾಂ, ಎಸ್ ಸರ್, ಎಸ್ ಸರ್.
ಸೊ ಅವ್ರಿಗೆ ಅಲ್ಲಿ ಪರ್ಮನೆಂಟ್ ಆಗಿ ಅಲ್ಲಿ ಜಾಗ ಕೊಡುವಂಥ ಕ್ರಮವನ್ನು ಕೂಡ ನಾವು ತಗೋತಾ ಇದ್ದೀವಿ. ಅದರಿಂದ
ಸರ್, ಕಳ್ಸಾಗಿದೆ ಸರ್. ಮಾದೇವ್ ನಗರದಲ್ಲಿ ಐಡೆಂಟಿಫೈ ಮಾಡಿ ಡಿ ಸಿ ಆಫೀಸಿಗೆ ಕಳಿಸಿದ್ದೀವಿ ಸರ್, ಅಳತೆ ಮಾಡೋಕ್ಕೆ.
ಸೊ ಆದ್ದರಿಂದ ಹಂತ ಹಂತವಾಗಿ ನಾವು ಕ್ರಮವನ್ನು ತಗೋತಿದ್ದೇವೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಶಾಶ್ವತವಾದಂಥ ಪರಿಹಾರವನ್ನು ನಾವು ಅವ್ರಿಗೆ ನೀಡ್ತೇವೆ. ಬಟ್ ಅವರು ಕೂಡ ಕನ್ಸೆಂಟನ್ನು ಕೊಟ್ಟು ಅಲ್ಲಿ ಬಂದು ಅವರು ಮೂವಿನ್ ಆದರೆ ಅವರು ಕೂಡ ಅನುಕೂಲ ಆಗ್ತದೆ. ಅದರಿಂದ ಸೊ ಇದಿಷ್ಟು ನಾವು ಕ್ರಮವನ್ನು ತಗೊತೇವೆ. ಅದು ಮಿಕ್ಕಿದ್ದು ನಮ್ಮ ನಗರಸಭಾ ವ್ಯಾಪ್ತಿಯಲ್ಲಿ ನಮ್ಮ ನಗರಸಭಾ ಅಧ್ಯಕ್ಷರು ಕೂಡ ಮೀಟಿಂಗನ್ನು ಮಾಡಿ, ಪ್ರೀ ಮಾನ್ಸೂನ್ ಮೀಟಿಂಗನ್ನು ಮಾಡಿ ಈಗಾಗಲೇ ಸೂಚನೆಗಳನ್ನು ನೀಡಿದ್ದಾರೆ. ಎಲ್ಲೂ ಕೂಡ ಎಲ್ಲೆಲ್ಲಿ ಸಿಲ್ಟಪ್ ಆಗಿದೆ ಎಲ್ಲ ಡಿಸಿಲ್ಟಿಂಗ್ ಆಗಬೇಕು. ರಸ್ತೆ ಅವಧಿಯಲ್ಲಿರುವಂಥ ಡ್ರೈನ್ಗಳಾಗಿರಲಿ, ಎಲ್ಲೆಲ್ಲಿ ತಗ್ಗು ಪ್ರದೇಶಗಳಿದೆ ಅಲ್ಲೆಲ್ಲಿ ಸಿಲ್ಟಪ್ ಆಗಿದೆ ಡ್ರೈನೇಜ್ ಎಲ್ಲರೂ ಕೂಡ ಈಗ ಕ್ರಮವನ್ನು ತಗೊಂಡಿದ್ದಾರೆ.
ಮುನ್ನೆಚ್ಚರಿಕೆಯಿಂದ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತಿದ್ದೇವೆ. ಖಂಡಿತವಾಗಿಯೂ ನಮ್ಮ ಜನತೆಗೆ ನಾವು ಕೂಡ ಭರವಸೆಯನ್ನು ಕೊಡ್ತೇವೆ. ಯಾವುದೇ ರೀತಿಯ ಆತಂಕ ಬೇಡ, ಖಂಡಿತವಾಗಿ ನಾವು ಕೂಡ ಪ್ರಿಪೇರ್ ಆಗಿದ್ದೇವೆ. ಈ ರೀತಿಯಾದಂಥ ಸನ್ನಿವೇಶಗಳನ್ನೆಲ್ಲ ನಾವು ಫೇಸ್ ಮಾಡಲಿಕ್ಕೆ ಖಂಡಿತವಾಗಿ ಪ್ರಿಪೇರ್ ಆಗಿದ್ದೇವೆ. ಕಳೆದ ಬಾರಿ ನಾವು ಯಾವ ರೀತಿ ಕ್ರಮವನ್ನು ತಗೊಂಡು ಯಾವುದೇ ರೀತಿಯಾದಂಥ ಹಾನಿ ಆಗದೇ ರೀತಿ ನಾವು ಕ್ರಮವನ್ನು ತಗೊಂಡಿದ್ದು, ಅದೇ ರೀತಿ ಈ ಬಾರಿ ಕೂಡ ಖಂಡಿತವಾಗಿ ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ಖಂಡಿತವಾಗಿ ತಗೊಂಡಿದ್ದೇವೆ. ಯಾರು ಕೂಡ ಅಂಜೋದು ಬೇಡ ಅನ್ನೋದನ್ನು ತಮ್ಮ ಮೂಲಕ ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಡ್ಯಾಮ್ ಮೇಂಟೆನೆನ್ಸ್ ಆಗ್ತಾ ಇದೆ. ಈಗ ಸುಮಾರು ಹದಿನಾರು ಸಾವಿರ ಅಷ್ಟು ಕ್ಯೂಸೆಕ್ಸ್ ಅಷ್ಟು ನೀರು ಈಗ ಒಳಹರಿವು ಬರ್ತಾ ಇದೆ. ಅದರಲ್ಲಿ ಸುಮಾರು ಐದು ಸಾವಿರ ಈಗ ಬರ್ತಾ ಇದ್ದಾವೆ. ಸೊ ಅದರಿಂದ ಮೇಂಟೆನೆನ್ಸ್ ಆಗ್ತದೆ. ಸುಮಾರು ಈಗ ಎರಡು ಸಾವಿರದ ಇನ್ನೂರ ಎಂಬತ್ತು ಅಡಿಯಷ್ಟು ಈಗ ಮೇಂಟೆನೆನ್ಸ್ ನಡೀತಾ ಇದೆ. ಸೊ ಆದ್ದರಿಂದ ಇದು ಲಾಸ್ಟ್ ಮಂತಿಂದನೇ ನಮಗೆ ಅರ್ಲಿ ಮಾನ್ಸೂನ್ ಶುರುವಾಗಿದ್ದರಿಂದ ಸಾಕಷ್ಟು ಒಳಹರಿವು ಬರ್ತಾ ಇದೆ, ಮೇಂಟೆನೆನ್ಸ್ ನಡೀತಾ ಇದೆ. ಯಾವುದೇ ಆತಂಕ ಇರೋದಿಲ್ಲ ಸದ್ಯಕ್ಕೆ. ನುಗುನು ಕೂಡ ಇನ್ನೂ ಈಗ ಸುಮಾರು three point three eight T M C ಅಷ್ಟು ಈಗ ತುಂಬ್ತಾ ಇದೆ. ಇನ್ನೂ ಕೆಪಾಸಿಟಿ ಬಂದು ಸುಮಾರು five point four four T M C ಅಷ್ಟು. ಅದರಿಂದ ನಮಗೆ ಸದ್ಯಕ್ಕೆ ಆತಂಕ ಇಲ್ಲ. ಇನ್ನೂ ಈಗಾಗಲೇ ನಾವು ನಮ್ಮ ತಹಸೀಲ್ದಾರ್ ಅವ್ರಿಗೆ, ಹಾಗೆ ನಮ್ಮ ಸಿ ಎಮ್ ಸಿ ಕಮಿಷನರ್ ಅವ್ರಿಗೆ, ನಮ್ಮ ನಗರಸಭಾ ಅಧ್ಯಕ್ಷರವ್ರಿಗೆ ನಾನು ಕಳೆದ ತಿಂಗಳೇ ನಾನು ಅರ್ಲಿ ಮಾನ್ಸೂನ್ ನಮಗೆ ಸೆನ್ಸ್ ಆಯಿತು, ಆವಾಗಲೇ ನಾವು ತಿಳಿಸಿದ್ದೇವೆ. ಕಮಿಟಿ ಕೂಡ ರಚನೆ ಆಗಿದೆ. ಅದಕ್ಕೆ ನಾವು ಯಾವ ರೀತಿಯಾದಂಥ ಸಿದ್ಧತೆಗಳನ್ನು ಪ್ರೀ ಮಾನ್ಸೂನ್ ನಾವು ಮಾಡ್ಕೊಬೇಕು ನಮ್ಮ ತಾಲೂಕಿನಲ್ಲಿ ನಾವು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮ ಟೌನ್ ಭಾಗದಲ್ಲಿ ನಮ್ಮಲ್ಲಿ ತಗ್ಗು ಪ್ರದೇಶಗಳಿದ್ದಾವೆ, ಲೋ ಲೈಯಿಂಗ್ ಏರಿಯಾಸ್ಗಳಿದ್ದಾವೆ, ಅಲ್ಲೆಲ್ಲ ಕೂಡ ನಾವು ಜನರಿಗೆ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ. ವಿಶೇಷವಾಗಿ ಕಳೆದ ಬಾರಿ ನಮಗೆ ಯಾವ ರೀತಿ ಫ್ಲಡ್ಡಿಂಗ್ ಆಯಿತು, ಆ ಭಾಗದಲ್ಲಿ ನಾವು ಹೆಚ್ಚಿನ ರೀತಿ ಕ್ರಮವನ್ನು ತಗೊಳ್ಳಿಕ್ಕೆ ಈಗಾಗಲೇ ನಾವು ರ್ಯಾಪಿಡ್ ಅಲ್ಲಿ ಫೋರ್ಸನ್ನು ಕೂಡ ನಾವು ಮಾಡಲಿಕ್ಕೆ ಈಗಾಗಲೇ ನಮ್ಮ ಸಿ ಎಮ್ ಸಿ ಕಮಿಷನರ್ಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಅದ್ರ ಜೊತೆಗೆ ಎಲ್ಲೆಲ್ಲಿ ತಗ್ಗು ಪ್ರದೇಶಗಳಲ್ಲಿ ರೆಸಿಡೆನ್ಸ್ ಎಲ್ಲೆಲ್ಲಿದ್ದಾವೆ ಅವ್ರಿಗೆ ಇವ್ಯಾಕ್ಯುಯೇಟ್ ಮಾಡಿ ಯಾವ ರೀತಿ ಲಾಸ್ಟ್ ಟೈಮ್ ನಾವು ಯಾವ ರೀತಿ ಕ್ರಮವನ್ನು ತಗೊಂಡ್ವು ಅದೇ ರೀತಿ ಈ ಸತಿ ಕೂಡ ಕ್ರಮವನ್ನು ತಗೊಳ್ಳಿಕ್ಕೆ ಆದಷ್ಟು ಬೇಗ ರ್ಯಾಪಿಡ್ ಆಗಿ ತಗೊಳ್ಳಿಕ್ಕೆ ಸೂಚನೆಯನ್ನು ಕೂಡ ಕೊಟ್ಟಿದ್ದೇವೆ. ಯಾವುದೇ ರೀತಿಯಾದಂಥ ಸಮಸ್ಯೆ ಆಗದೇ ಇರೋ ರೀತಿ ನಾವು ಖಂಡಿತವಾಗಿ ಮ್ಯಾನೇಜ್ ಮಾಡ್ತೇವೆ. ಜೊತೆಗೆ ಅವ್ರಿಗೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಆಗಿ ಕಳೆದ ಬಾರಿ ಕೂಡ ನಾವು ತಿಳಿಸ್ಕೊಟ್ಟಿದ್ದು, ಅವರು ಕೂಡ ಅವರ ವಿಲಿಂಗ್ನೆಸ್ಸನ್ನು ಅವರ ಕನ್ಸರ್ನನ್ನು ಕೊಟ್ಟಿದ್ರು. ಅದೇ ರೀತಿ ಈಗಾಗಲೇ ನಮ್ಮ ತಹಸೀಲ್ದಾರ್ ಅವರು ಕೂಡ ಈಗಾಗಲೇ ಫೈನಲೈಸ್ ಆಗ್ತಾ ಇದೆ. ಮಾಧವನಗರದ ಹತ್ರ ಅವರು ಕೂಡ ಫೈನಲೈಸ್ ಆಗ್ತಾ ಇದೆ. Flood affected region flood affected region ತಗ್ಗು ಪ್ರದೇಶ ಜನಕ್ಕೆ.
ಶಾಶ್ವತ ಪರಿಹಾರ ಸರ್.